ನಿಮ್ಮ ಅವನ ಪಾಪ ಅವಿ ನನ್ನ ಬರ್ತಡೇ ದಿನ ರಾತ್ರಿ 2 ಗಂಟೆಗೆ ಡೈರೆಕ್ಟ್ ನೇರವಾಗಿ ಬಿಜಾಪುರದಾಗ RTO office ಬಂದು ವಿಶ್ ಮಾಡೋಗೈತೆ ಪಾಪ ಅವಿ. ಅಣ್ಣ ನಮ್ಮೂರು ಹಲಗಲಿ ಅಣ್ಣ, ನೀವು ಬರತ್ತೀರಿ ನಮ್ಮೂರಿಗೆ ಅವತ್ತ ಹೇಳ ಹಾಕಿ ನನಗೆ.
ಅಯ್ಯೋ ಹೌದಾ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಯೂಟ್ಯೂಬ್ ಸ್ಟಾರ್ ಕ್ವೀನ್ ಲೇಡಿಗೆ.
ಅಯ್ಯೋ ನನಗೆ ಅಂದ್ರ ನಾನು ನೋಡಕ್ ಬಂದಿಲ್ಲ ನೀ.
ಮೈಕ್ ಟೈಲ್ ಅವಿ, ನಿನ್ನ ಹೆಸರೇನಪ್ಪಜ್ಜಿ?
ನೈನ.
ಈಕೇನಾಗ್ಬೇಕು ನಿನಗೆ?
ಲಕ್ಷ್ಮಿ ಅಕ್ಕ.
ಏನಾಗ್ಬೇಕಂತ ಕೇಳಿದ್ನ.
ಅಕ್ಕ ಬೇಕಲ್ಲ.
ಅಕ್ಕ ನೀಕಿ. ನೀನ್ ನೀನ ಹಾಕೊಂಡೆ ಅಪ್ಪಾಜಿ, ನೀ ಎಟ್ಟ ಬರೀ ಎಟ್ಟೆ ಅಲ್ಲೇ? ಹಾ ಮಗಂದ ಮುಗ ಇಟ್ಟು ಐತಿ. ಅಣ್ಣ ಯಾವ ಊರು?
ಬೇಲೂರಣ್ಣ.
ಅವಿ ಬಾಯಿಲ್ ನಾ ಏನ ಇವ್ ನೋಡಿದ್ರೆ ಏನ್ ಅನ್ಸುತ್ತ ನಿನಗ?
ಅಣ್ಣ.
ಇವ್ ನೋಡಿದ್ರೆ ಏನ್ ಅನ್ಸುತ್ತ ನನಗ? ಅಣ್ಣ ಅನ್ನ ಇವಾಗ ಅಣ್ಣ ಅಂದೆ ಹಾರ್ಟ್ ಆಗ್ಯ ಸಾವ್ತಾನವ. ಯಾಕೆ ಇವನು ಸೈಜಿಗೆ ಸಿಗುದ ದೊಡ್ಡ ಕಷ್ಟ ಈಗ. ಅದ ಹಿರಿಯರು ಹುಡುಕ್ಯಾಡಿ ಇಲ್ಲೇ ಯಾದಿ ಮ್ಯಾಗ ಶಾದಿ ಮಾಡೋ ಗದ್ಲಕ್ ಬಂದಾರ ಈಗ. ಏನ್ ಅನ್ಸುತ್ತೆ ಇವ್ ನೋಡಿದ್ರೆ? ನಯನ ಹೇಳವ, ಇವ್ ನೋಡಿದ್ರೆ ನಿನಗೆ ಏನ್ ಅನ್ಸುತ್ತೆ ನೇರವಾಗಿ ಹೇಳ.
ಅಣ್ಣ ಕಂಡಂಗ್ ಕಾಣತಾನ.
ಅಣ್ಣ ಅದು ಗ್ವಾಡ್ಯಾಗ ಸುಮ್ಮ ಇತ್ತ, ನಿಂಗಿದು ಬೇಕಿತ್ತ? ಇವ ಅಣ್ಣ ಹೌದಿಲ್ಲ ಇವ?
ಹಾ ಹಾ.
ಮತ್ತೆ ಮುಂದೆ ಮಾತು ಅಂತ ತೆಗೆದು ಬಿಡ ಮಾಲಿ, ನೀನು ತೆಗಿ ಅಂದ. ಅವಾಗ ಖುಷಿ ಆಗ್ಬಿಟ್ಟಿದ್ದವ ಮಗ, ಪುಣ್ಯ ಮಾಡಿ ಮುನ್ನ ಅಲಗಲಿಗೆ ಬಂದಂತೇಳಿ. ಓಕೆ, ಇರ್ಲಿ, ಏನಾಗ್ಲಿ ದೋಸ್ತಿ ಮುಖ್ಯ ಅಂತ ಹೇಳ್ತಾ ಈಗ ಕೇಳಿ ಒಂದು ಎಲ್ಲ ನಾವು ಕಾಮಿಡಿ ದಬಾಯಿಸಿ ಮುಗಿಸ್ರೆ. ಈ ಗೀತೆ ನಂತರ ಇದೊಂದು ಹಾಸ್ಯದ ಸ್ಕಿಟ್ ನಂತರ ನಮ್ಮ ಅಪೇಕ್ಷೆ ಮೇರೆಗೆ ನಡುವರಾಗ ಕಡದರ ಕಡಿಲಿ ಗೀತೆಯೊಂದಿಗೆ, ಅದೇ ರೀತಿ ಇನ್ನೊಂದೆರಡು ಕೆಲವು ಗೀತೆಗಳೊಂದಿಗೆ ಕಾರ್ಯಕ್ರಮ ಹಾಡೋಣ. ನಾನು ಇನ್ನೂ ಎರಡು ಹಾಡು ಬಾಕಿ ಅದಾವ ಈಗ, ಒಂದು ನಡುವರಾಗ, ಒಂದು ನಾಸತ್ತ ಮ್ಯಾಲ. Okay sound.
ಅದಕ್ಕೆ ಒಬ್ರಿಗೆ ಚಡ್ತಾಗಿ ಆತರ ತಿಂಡಿಲೆ ಡ್ಯಾನ್ಸ್ ಮಾಡತ್ತಾರ.
ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ನೈ ಮೂರು ಅಪಿ.
ಹಾ ಹೌದು ಹೌದು ಹೌದು. ಹಾ,
ಆ ಮಹೇಶ್ವರ ಬ್ರಹ್ಮ, ಇದು ಬ್ರಹ್ಮ ವಿಷ್ಣುನ ಕಿಡ ಮಹೇಶ್ವರನ ಬಹಳ ಸ್ಟ್ರಾಂಗ್ ಅದಾನ.
ಆ ಮೂರು ಮಂದಿ ಎದ್ದು ತಗೋರಿ ಒಂದ್ ಸ್ವಲ್ಪ.
ಏ ಅಣ್ಣ ಎದ್ ನಿಂತ್ಕೋರಿ, ನಿಮಗೆ ಕೊಡ್ತಾಳ ಚಪ್ಪಾಳಿ ಚಪ್ಪಾಳಿ.
ಇನ್ನಾಗ ಡ್ಯಾನ್ಸ್ ಮಾಡಿದ್ರಲ್ಲ. ಏನದು? ಓ ಚಪ್ಪಾಳೆ. ಯಾಕಂದ್ರ ಸಖತ್ತಾಗಿ ತಿಂಡಿಲೆ ಡ್ಯಾನ್ಸ್ ಮಾಡಿರಿ.
ಅವಿ ಒಟ್ಟ ಮುಧೋಳ ತಾಲೂಕ್ನ ತಿಂಡಿ ಬೈಕ್ ಮಾತಾಡಬೇಡ,
ಹಾ ಅಯ್ಯೋ ಯಾಕೋ ಅటు ಚಂದಾಗಿ ಡ್ಯಾನ್ಸ್ ಮಾಡಿರ ಅಂತ ಹೇಳಾತೀನಿ ನಾ.
ನಿನಗ್ ಗೊತ್ತಿಲ್ಲ ಬ್ಯಾಡ.
ಯಾಕ?
ಮಾವ ಅಂದಾರ ಯಾರನ್ನೂ ಬಿಟ್ಟಿಲ್ಲ ಇವರು.
ಅಯ್ಯೋ.
ಅವಿ, ನಿಮ್ಮ ಮಾವನ ಮೂಗ ಹಿಂಗೈತಿ.
ಹಾ? ಅಯ್ಯೋ ಮಾವ, ನಿನ್ನ ಮೂಗ ಇಟ್ಟು ಚಂದ ಐತಿ.
ಇನ್ನು ಅದನ್ನ ನೋಡ್ಬೇಕು ನೀ. ಮನಸ್ಸು ಮನಸ್ಸು.
ಅಯ್ಯೋ, ಮನಸ್ಸು ದೊಡ್ಡದೈತಿ ಮಾವಂದ.
ಅಯ್ಯ ನೋಡಿ ಇಲ್ಲ, ಓ ರಗಸಿ ಬಾಗ್ಲಾಗಿ ಐತಿ.
ಹಾ ಹೌದು, ಮನಸ್ಸು ಮನಸ್ಸು ನಮ್ದು.
ಅಪ್ಪಿ, ಇಬ್ರು ಮ್ಯಾಚಿಂಗ್ ಡ್ರೆಸ್ ಹಾಕಿರ್ಲಿ ಇವತ್ತ.
ಹಾ
ಏ ಕಾಕ, ಒಂದಿಟ್ಟು ಎದ್ ನಿಂದ್ರಿ ನೀ.
ಹೌದು, ಮ್ಯಾಚಿಂಗ್ ಡ್ರೆಸ್ ಹಾಕಿ.
ಎಬಸ್ರಿ ಮ್ಯಾಕ್ ಎಬಸ್ರಿ.
ಮಾವ, ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರ, ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರೆ ನಾನ ಬಂದು ಬಿಡ್ತೀನಿ ನೋಡು.
ಆ ಅವಿ ಬ್ಯಾಡ, ನೀ ತೆಳಗಿಳಿದ್ರು ಹೋದ್ರ ಹೊಳ್ಳಿ ಮ್ಯಾಗ ಬರೋದಿಲ್ಲ ನೀ.
ಯಾಕ? ಮಾವ ಎದ್ದು ನಿಂದ್ರು.
ನೀ ನೋಡಿಲ್ಲ, ಈಗ ಬರೀ ಅಲ್ಲಿ ಆಟ ಮೂರು ಮಂದಿ ಮಾವಾರಾಗ್ಯಾರ, ಕೆಳಗಿಳಿದ್ರಿ ಇವ್ರು ಹೊಸರು ಮಾವಾರ ಹಾಕಾರ.
ಹಾ ಹಾ. ಅಯ್ಯ, ನಮ್ಮ ಅಣ್ಣಂದ್ರು ಇವ್ರು. ಮಾವ ಅಂತ ಯಾರು ಹೇಳ್ಯಾರ?
ಅಪ್ಪಿ, ನಿಮ್ಮ ಅವನ ಬ್ರ್ಯಾಂಡ್ ಯಾವ್ದು ಕೇಳ.
ಮಾವ ಮೂರ್ ಮಂದಿ. ಮಾವ, ನಿಂದು ಬ್ರ್ಯಾಂಡ್ ಯಾವುದು? ಓ, ಒರಿಜಿನಲ್ ಚಾಯ್ಸ್.
ಹಾ, ಕುಡಕ್ರಂದೇನ?
ಅಯ್ಯೋ, ಕುಡುಕ್ರಲ್ಲಿ ಜಾಸ್ತಿ ನವಿಲ್.
ಏಯ್, ನಿನ್ನ ಅವನು ಕುಡಕಂದೆ ಅಂದ್ರೆ ಹೆಡಕ್ ಮರಿ ಹಂಗ ಬಡುತ್ತೇನೆ ನಿನ್ನ.
ಅಯ್ಯೋ, ಕುಡುಕಲ್ಲ ಮತ್ತೇನ್ ಅನ್ಬೇಕ್ರಿ ನಿಮಗ?
ಮದ್ಯ ಪ್ರೇಮಿಗಳ ಅನ್ಬೇಕು.
ಅಯ್ಯೋ, ಇವ್ರು ಬಿಲ್ಡಪ್ ಬೇರೆ ಕೇಳು.
ಅವಿ, ನೀ ಕುಡಿದಲ್ಲ?
ಹಾ. ಅಯ್ಯೋ, ನಾ ಕುಡಿಯಂಗಿಲ್ಲ, ನಾ ಹಾಲು ಕುಡಿತೀನಿ ನಾ ಮೂರ್ ಟೈಮ್.
ಮುತ್ತಣ್ಣ, ಈ ವಯಸ್ಸಿನಾಗ ಹಾಲು ಕುಡಿತಾಳ ಆಕೆ?
ಏ ಅವಲ್ಲ, ಎಮ್ಮಿ ಹಾಲ ಶಕ್ತಿ ಬರ್ಲಿ ಅಂತ.
ಎಮ್ಮೆ ಹಾಲು ಕುಡಿ, ಭಾಳ ಚಲೋ.
ಯಾಕ?
ಎಮ್ಮೆ ಹಾಲು ಎಮ್ಮೆ ಪಿಚ್ ಬಿಟ್ಟು ಕೂಡ್ಲೆ ಎಲ್ಲಿ ಗೊತ್ತು ಗೊತ್ತನ? ಅದು ಹಲಗಲ್ಲಿ ಊರಿಂದ ಅಡ್ಡಾಡಿ ಬಂದಿರುತ್ತದ.
ಎಲ್ಲಿ? ಏ ಇಲ್ಲ, ಅದು ವಿಟಮಿನ್ ಸಿ ವಿಟಮಿನ್ ಡಿ ಅಂತ ಇರುತ್ತೆ.
ಏಯ್, ನೀ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹೌದ್ರಿ. ಹಾ, ಹಾಲು ಕುಡಿತೀನಿ.
ಆ ಲೈಟಿಂಗ್ ಕಂಬ ಅಳಿಗಾಡ್ಸ.
ಏ ಹಂಗೆ ಅಳ್ಗಾಡ್ಸ ಬರ್ತೈತ್ರಿ ನಿಮ್?
ನಿಮ್ಮ ಮಂದಿ ಅಷ್ಟು ಕರ್ಕೊಂಡು ಅಳಿಗಾಡ್ಸ ನೋಡೋಣ.
ಅಯ್ಯ, ನೀವು ಅಳಗಾಡಿಸ್ತೀರನ?
ನಮ್ಮ ಕಾಕ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರ ಮಂದಿ ಸಾಕ, ಹತ್ತತ್ತು ಕಂಬ ಅಳಿಗಾಡಿಸ್ತಾರ ಅವ್ರು.
ಅಯ್ಯ, ಆಟವ್ರ ಬಾಹುಬಲಿ ಇದ್ರಿ.
ಏಯ್, ನಿಮ್ಮ ಅವನ ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಒರಿಜಿನಲ್ ಸೈಜ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಹಾ. ಅಯ್ಯ, ಗೊತ್ತೈತೆ, ಅದಕ್ಕೆ ಕುಡುಕ್ರು ಅಂತ ಅನ್ನೋದು.
ಏಯ್, ನಿಮ್ಮ ಅವನು ಕುಡ್ದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಹಾ. ಏ ಹಂಗ್ಯಾಂಗ ಬರಂಗಿಲ್ಲ, ಹಂಗ್ಯಾಂಗ ಬರಂಗಿಲ್ಲ.
ಅಪ್ಪಿ, ಮೊದಲ ಟೈಟ್ ಆಗಿರ್ತೀವಿ,
ಹಾ. ಅಯ್ಯೋ, ಮೊದಲ ಟೈಟ್ ಆಗಿರ್ತೀರಿ ನೀವು.
ಮ್ಯಾಗ್ ಬೀಸ್ ಸತ್ತಿಗೆತ್ರ.
ಅಯ್ಯೋ ಹೌದಾ? ನೀನು ನಾನ್ ನೋಡಕ್ ಬಂದಿಯೋ ಅವನ ನೋಡಕ್ ಬಂದಿಯೋ? ಹೇಳ್ಕರ ಹೇಳ್ಬೇಕು ನೀ. ಅಯ್ಯೋ ನಗಬೇಡ ನೀ, ನಾಚ್ಕೋಬೇಡ, ನಾ ಇದೀನಿ.
ಏಯ್, ನಿಮ್ಮ ಅವನ ಪಾಪ ಅವಿ ನನ್ನ ಬರ್ತಡೇ ದಿನ ರಾತ್ರಿ 2 ಗಂಟೆಗೆ ಡೈರೆಕ್ಟ್ ನೇರವಾಗಿ ಬಿಜಾಪುರದಾಗ ಆರ್ಟಿ ಆಫೀಸ್ ಬಂದು ವಿಶ್ ಮಾಡೋಗೈತೆ ಪಾಪ ಅವಿ. ಅಣ್ಣ, ನಮ್ಮೂರು ಹಲಗಲಿ ಅಣ್ಣ, ನೀವು ಬರತ್ತೀರಿ ನಮ್ಮೂರಿಗೆ ಅವತ್ತ ಹೇಳ ಹಾಕಿ ನನಗೆ.
ಅಯ್ಯೋ ಹೌದಾ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಯೂಟ್ಯೂಬ್ ಸ್ಟಾರ್ ಕ್ವೀನ್ ಲೇಡಿಗೆ.
ಅಯ್ಯೋ, ನನಗ ಅಂದ್ರ ನಾನ್ ನೋಡಕ್ ಬಂದಿಲ್ಲ ನೀ.
ಮೈಕ್ ಟೈಲ್. ಅವಿ, ನಿನ್ನ ಹೆಸರೇನಪ್ಪಜ್ಜಿ?
ನೈನ.
ಕನ್ನಡ.
ಈಕೇನಾಗ್ಬೇಕು ನಿನಗೆ?
ಲಕ್ಷ್ಮಿ ಅಕ್ಕ.
ಏನಾಗ್ಬೇಕಂತ ಕೇಳಿದ್ನ.
ಅಕ್ಕ ಬೇಕಲ್ಲ.
ಅಕ್ಕ ನೀಕಿ.
ಆ.
ಹೌದು.
ಅಕ್ಕನ ಮಕ್ಕ ನೋಡಿ ಅನ್ನ.
ಚಂದ ಐತೆಣ್ಣ.
ಏನು ಚಂದ ಐತ, ತೋತ ಡಬರಿ ಆಗಿ ಐತಿ.
ನಮ್ಮ ಅಕ್ಕಗೆ ಏನಾಗೈತೆಣ್ಣ?
ಅವಿ, ನಿಮ್ಮ ಅಕ್ಕ ಇಲ್ಲಿರೋದು ಇಂಪಾರ್ಟೆಂಟ್ ಅಲ್ಲ ಚಂದ, ಇಲ್ಲಿರೋದು ಇಂಪಾರ್ಟೆಂಟ್ ಆಕೈತಿ.
ನಮ್ಮ ಅಕ್ಕ ಎಲ್ಲ ಚಲೋನೇ ಅದಾಳ.
ಎಲ್ಲ ಚಲೋ ಅದ ತಗೋ ನಮ್ಮ ಅಕ್ಕ.
ಎಲ್ಲ ಚಲೋ ಇದ್ದವ ಕೆಟ್ಟಿರ್ತಾವ. ಏ ಸುಳ್ಳು ಅಲ್ಲ, ಮತ್ತೆ ಅಬ್ಸರ್ವ್ ಮಾಡ್ರಿ ನೀವು, ಎಲ್ಲ ಚಲೋ ಇದ್ದಿದ್ವ ಕೆಟ್ಟಿರ್ತಾವ.
ಅಣ್ಣ.
ನೈನಾ.
ಹಾ ಅಣ್ಣ.
ನೈನಾ.
ಹಾ ಹೇಳ.
ಇದವ್ರನ?
ಹಾ ಅಣ್ಣ.
ಯಾರ್ಯಾರು ಬಂದ್ರ ಕಾರ್ಯಕ್ರಮಕ್ಕ?
ಲಕ್ಷ್ಮಿ ಅಕ್ಕ.
ಏಯ್, ನಮ್ಮ ಅಲ್ಲ, ನಿಮ್ಮ ಮನ್ಯಾಗ ಯಾರು ಬಂದಾರ ಹೇಳ.
ನಮ್ಮ ಮನ್ಯಾಗ ಎಲ್ಲಾರು ಬಂದಾರಣ್ಣ.
ಅತ್ತ ಹೊಳ ಅಬೌಟ್ ಟರ್ನ್. ನಿಮ್ಮ ಮಮ್ಮಿ ಡ್ಯಾಡಿ ಪಪ್ಪ ಯಾರ್ಯಾರು ಬಂದಾರ?
ನಮ್ಮ ಅವ್ವ, ನಮ್ಮ ಅಕ್ಕ, ಮತ್ತೆ ಎಲ್ಲಾರು ನಮ್ಮ ಅಕ್ಕಗಳು, ನಮ್ಮ ಅಣ್ಣನ ಹೆಂಡ್ರು ಎಲ್ಲಾರು ಬಂದಾರ.
ಅಯ್ಯೋ ಯವ್ವ, ನಿನಗ ನಾ ಮನ್ಯಾನಾರ ನಾಟಕ ಕೇಳಿನ, ಇಡೀ ಅವ್ರ ಮಂದಿನ ಹೇಳಕೈತಿ ಅಲ್ಲಿ.
ಹಾ, ಎಲ್ಲಾರು ಬಂದಾರ. ಮನೆನಾರ ಅಷ್ಟು ಮಂದಿ ಅದಾರಣ್ಣ.
ಎಲ್ಲ ಯವ್ವ, ಇವ್ರ ಮಮ್ಮಿ ಎಲ್ಲಿದ್ರ ಕೈ ಎತ್ರಿ.
ಅಲ್ಲಿ ಅದ ಇಲ್ಲ.
ಎಲ್ಲೆ?
ಅಲ್ಲಿ ಅಲ್ಲ.
ಹಾ, ಈರಣ್ಣನ ಗುಡಿ ಕಾಟಿಗೆ.
ಹಾ ಅಲ್ಲ.
ಪುಣ್ಯ ಬರ್ಲಿವ ಲಕ್ಷ್ಮೀನ, ನೀನು ಕುಂದ್ರ ಬಾವಿ ಬರ್ಲಿ ಒಂದ್ಸ.
ಬಾಕ. ಹೋಗಿ ಅಲ್ಲ.
ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತಿ.
ಹೌದಣ್ಣ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ವಿಜಯಪುರದ. ನೀನ ಹಾಕೊಂಡೆ ಅಪ್ಪಾಜಿ, ನೀ ಎಟ್ಟ ಬರೀ ಎಟ್ಟೆ ಅಲ್ಲೇ? ಹಾ, ಮಗಂದ ಮೂಗ ಇಟ್ಟು ಐತಿ. ಅಣ್ಣ, ಯಾವ ಊರು?
ಬೇಲೂರಣ್ಣ.
ಹಾ, ಅವಿ ಬಾಯಿಲ್ ನಾ ಏನ ಇವ್ ನೋಡಿದ್ರೆ ಏನ್ ಅನ್ಸುತ್ತ ನಿನಗ?
ಅಣ್ಣ.
ಇವ್ ನೋಡಿದ್ರೆ ಏನ್ ಅನ್ಸುತ್ತ ನನಗ? ಅಣ್ಣ ಅನ್ನ, ಇವಾಗ ಅಣ್ಣ ಅಂದೆ ಹಾಲ್ಟ್ ಆಗ್ಯ ಸಾವ್ತಾನ ಅವ. ಯಾಕೆ ಇವನು ಸೈಜಿಗೆ ಸಿಗುದ ದೊಡ್ಡ ಕಷ್ಟ ಈಗ. ಅದ ಹಿರಿಯರು ಹುಡುಕ್ಯಾಡಿ ಇಲ್ಲೇ ಯಾದಿ ಮ್ಯಾಗ ಶಾದಿ ಮಾಡೋ ಗದ್ಲಕ್ ಬಂದಾರ ಈಗ. ಏನ್ ಅನ್ಸುತ್ತೆ ಇವ್ ನೋಡಿದ್ರೆ? ನಯನ ಹೇಳವ, ಇವ್ ನೋಡಿದ್ರೆ ನಿನಗೆ ಏನ್ ಅನ್ಸುತ್ತೆ ನೇರವಾಗಿ ಹೇಳ.
ಅಣ್ಣ ಕಂಡಂಗ್ ಕಾಣತಾನ.
ಅಣ್ಣ, ಅದು ಗ್ವಾಡ್ಯಾಗ ಸುಮ್ಮ ಇತ್ತ, ನಿಂಗಿದು ಬೇಕಿತ್ತ? ಇವ ಅಣ್ಣ ಹೌದಿಲ್ಲ ಇವ?
ಹಾ ಹಾ.
ಮತ್ತಿನ್ ಮುಂದೆ ಮಾತು ಅಂತ ತೆಗೆದು ಬಿಡ ಮಾಲಿ, ನೀನು ತೆಗಿ ಅಂದ. ಅವಾಗ ಖುಷಿ ಆಗ್ಬಿಟ್ಟಿದ್ದವ ಮಗ, ಪುಣ್ಯ ಮಾಡಿ ಮುನ್ನ ಅಲಗಲಿಗೆ ಬಂದಂತೇಳಿ. ಓಕೆ, ಇರ್ಲಿ, ಏನಾಗ್ಲಿ ದೋಸ್ತಿ ಮುಖ್ಯ ಅಂತ ಹೇಳ್ತಾ ಈಗ ಕೇಳಿ ಒಂದು ಎಲ್ಲ ನಾವು ಕಾಮಿಡಿ ದಬಾಯಿಸಿ ಮುಗಿಸ್ರೆ. ಈ ಗೀತೆ ನಂತರ ಇದೊಂದು ಹಾಸ್ಯದ ಸ್ಕಿಟ್ ನಂತರ ನಮ್ಮ ಅಪೇಕ್ಷೆ ಮೇರೆಗೆ ನಡುರಾಗ ಕಡದರ ಕಡಿಲಿ ಗೀತೆಯೊಂದಿಗೆ, ಅದೇ ರೀತಿ ಇನ್ನೊಂದೆರಡು ಕೆಲವು ಗೀತೆಗಳೊಂದಿಗೆ ಕಾರ್ಯಕ್ರಮ ಹಾಡೋಣ. ನಾನು ಇನ್ನೂ ಎರಡು ಹಾಡು ಬಾಕಿ ಅದಾವ ಈಗ, ಒಂದು ನಡುವರಾಗ, ಒಂದು ನಾಸತ್ತ ಮ್ಯಾಲ. Okay, sound.
ನಿಮಗೆ ನಮ್ಮ ಅಜ್ಜರ ಬಗ್ಗೆ ಗೊತ್ತಿಲ್ರಿ, ದೊಡ್ಡ ದೊಡ್ಡ ಪವಾಡದವರು.
ಹಾ,
ಮೊನ್ನೆ ನಮ್ಮ ಅಜ್ಜರ್ ಇವ್ರು ನಮ್ಮ ಊರಿಗೆ ಬಂದಿದ್ರಿ ಕೊಪ್ಪಳಕ್ಕ.
ತಡಿ ತಡಿ ಮುಂದಿತ್ತು
ನಮ್ಮ ಊರಿಗೆ ಬಂದಿದ್ರಿ. ನಮ್ಮ ಊರಾಗ ಅಜ್ಜಾರ್ ಬಂದ್ರಿ, ಇವ್ರು ಬಂದು ಗುಟ್ಲೆ ಒಟ್ಟ 20 ವರ್ಷ ಆಗೈತ್ರಿ ಎಮ್ಮೆ ಕಟ್ಟಿದ್ದಿಲ್ಲ ಅದು.
ನೋಡು
ಅಜ್ಜಾರ್ ಬಂದು ಗುಟ್ಲೆ ಎಮ್ಮೆ ಕಟ್ಟಿ ಇಳಿದು ಬಿಡ್ತೀರಿ ಅದು.
ಪವಾಡ ಪುರುಷರು ಇರ್ಬೇಕು ಬಿಡು.
ಶಿಷ್ಯ, ನಾನು ಇಲ್ಲ ಇವ್ರು ಕ್ವಾಣ ಅಂತ ತಿಳ್ಕೊಂಡ್ರನ. ಇದು ಪವಾಡ, ದೊಡ್ಡ ಪವಾಡ ಆತ. ಆಶೀರ್ವಾದ ಹಂಗಿರ್ತಾವ. ಹಾಂ,
ಅಜ್ಜಾರ್ಲಿಂದ ನಾ 12 ಬರೀ ಇದೈತ್ಯಾ
ಏ ನಮ್ಮ ಶಿಷ್ಯ ಹೋಗಿದ್ನಲ್ಲೇ.
ಶಿಷ್ಯ ಹೋಗಿದ್ನಂತ್ರಿ ಅಲ್ಲಿ.
ಹಾಂ ಸ್ವಾಮಿಯವ್ರೆಲ್ಲ ನನಗಾನ.
ಸ್ವಾಮಿಗಳ, ನಮಗೆ ಮದುವೆ ಆಗಿ 15 ವರ್ಷ ಆತ್ರಿ.
ಹಾಂ ಹಾಂ
ಮಂಗ್ಯ ನನ್ನ ಮಗನ. ಏ ಸ್ವಾಮಿಗಳ, ಏ ನಮ್ಮ ಕಡೆಗೆ ಹಂಗಂತಾರ ಸ್ವಾಮಿಗಳಿಗೆ.
ಶಿಷ್ಯ
ಏನಿದು ಮಂಗಿನ ಮಗ ಅಂತ
ಏ ಸ್ವಾಮಿಗಳಿಗೆ ನಾವು ಹಂಗಂತೀವಿ ಓಮರಯ್ಯ. ಏ ನಾವ್ ಅಂತೀವಿ ಬಿಡ, ಬರ್ರಿ. ಏ ಬರ್ರಿ ಪವಾಡ ಪುರುಷರು.
ನಾವು ಬಾಯ್ಬಿಡ್ತ ನಾ ಎಂತ ಚಲೋ ಅಲ್ಲಿ ಅನ್ನ ನಾವು ಅಲ್ಲಿ ಅನ್ನಿಲ್ಲ.
ಅಲ್ರಿ ಸ್ವಾಮಿ ಮಾಮಾರ, ನನ್ಗ ಮದ್ವೆ ಆಗಿ 10 ವರ್ಷ ಆಯ್ತ್ರಿ, ಇನ್ನಂತ ನಮ್ಮ ಮಕ್ಳ ಆಗಿಲ್ರಿ.
ಹಾಂ ಹಾಂ ಶಿಷ್ಯ, ಮದುವೆ ಆಗಿ 10 ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಇಲ್ರಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ನೀವು ಮಾತಾಡ್ರಿ ಗುರುಗಳ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಮಾತಾಡ.
ಹಾಂ ಮಾತಾಡ್ರಿ.
ನೀ ನನ್ನ ಮಧ್ಯ ಬಾಯ್ ಹಾಕ್ಬೇಡ.
ಆಯ್ತು ಆಯ್ತು ಆಯ್ತು.
ಮದುವೆ ಆಗಿ 10 ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ಗುರುಗಳ,
ನಾವು ಅಕ್ಕನ್ ತಗೋ, ನಾವು ಅಕ್ಕಿನ ನೀನೇ ಮಾತಾಡು.
ಏ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ಇನ್ನೂ ಮಾತಾಡಂಗಿಲ್ಲ, ಇನ್ನೂ ಮಾತಾಡಂಗಿಲ್ಲ ಅಂತ ಏನಿಲ್ಲ.
ಹ್ಞೂ
ಕುಂದ್ರಿ.
ಮಕ್ಕಳಾಗಿ ಇಲ್ಲ, ಮಕ್ಕಳಾಗಿಲ್ಲ.
ಹಾಂ
ಮದುವೆ ಆಗಿ 10 ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಹತ್
ಯಾಕೆ ಚಿಂತೆ ಮಾಡ್ತಿ?
ಯಾಕೆ? ಏ ಮುಂದಿನ ಡೈಲಾಗ್ ಹೇಳ್ತೀರ ಕಂಟಿನ್ಯೂ?
ಇಲ್ಲ
6 ವರ್ಷ ಆತ ಬರೀ ಇದ ಒಂದಿಟ್ಟ ಇಲ್ಲ. ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ ಮಾಡ್ತಿ?
ಏ ನೋಡ, ಯಾರು ನನಗೆ ಬಡಿತೀರಿ ಅವ್ರು ಗಂಡು ಮಕ್ಕಳಲ್ಲ. ಹಲೋ, ನನಗೆ ಬರೀ ಹೆಣ್ಮಕ್ಳು ಅಷ್ಟೇ ಮುಟ್ಟಬೇಕು. ಅವ್ರು ಹೆಂಗಾರ ಯಾಕೋ ಇಡ್ಲಿ. ಬರ್ರಿ, ಹೊಡಿ ಬರ್ರಿ.